ಕೃಷಿ ಮಾಡ್ತಿದ್ದ ಭೂಮಿನ ಸಡನ್ ಆಗಿ ಲೇಔಟ್ ಮಾಡಿ ಮಾರ್ತಾ ಇದ್ದಾರೆ. ಇರ್ಲಿ, ಆದ್ರೆ ಆ ಕೃಷಿ ಜಮೀನು ಯಾರ್ದು, ಹೇಗ್ ಬಂತು, ಸರ್ಕಾರದ ಯಾರು ಕೇಳಲ್ಲ. ಏನು ಇಲ್ಲೇ ಬೆಲೆ ಕಮ್ಮಿ, 6 ಲಕ್ಷ ರೂಪಾಯಿ 20-30 ಯಾರು ಕೊಡ್ತಾರೆ ಅಂತ ಹೇಳೋರು ನೀವು, ನಿಮ್ಗೆ ಗೊತ್ತಾಗಲ್ವಾ? 6 ಲಕ್ಷ ರೂಪಾಯಿಗೆ ಅವ್ನು ಕೊಡ್ತಾವನೆ ಅಂದಾಗ ಆ ಪ್ರಾಪರ್ಟಿ ಯಾವ ತರ ಇರಬೇಕು? ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವತ್ತು ಬಿಡ್ತಾರೆ? ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವಾಗ ಬಿಡ್ತಾರೆ? ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವಾಗ ಬಿಡ್ತಾರೆ? ಸೊ ಇಷ್ಟು ವರ್ಷಗಳಿಂದ ಯಾವುದೇ ತರದ ಸರ್ಕಾರ ಈ ತರದ ರೂಲ್ಸ್ಗಳನ್ನ ತಂದಿರಲಿಲ್ಲ. ಈ ಸರ್ಕಾರ ತಂದು ಇಂಪ್ಲಿಮೆಂಟೇಷನ್ ಮಾಡ್ತಾ ಇದೆ. ಸ್ವಲ್ಪ ವೆಯ್ಟ್ ಮಾಡಿ. ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸರ್ಕಾರ ರೂಲ್ಸ್ ತಂದಿರೋದು ರೆವಿನ್ಯೂ ರಿಜಿಸ್ಟ್ರೇಷನ್ ಆಗ್ಲೇಬಾರ್ದು ಅಂತ ಹೊಸ ಸಾಫ್ಟ್ವೇರ್ ತಂದಿರೋದು. ಎಲ್ಲ ಪ್ರಾಪರ್ಟಿಗಳನ್ನ ಈ ಸ್ವತ್ತು ಈ ಆಸ್ತಿ ಅಂದ್ರೆ ಡಿಜಿಟಲ್ ಖಾತಾ ಮಾಡ್ತಾ ಇರೋದು. ಮ್ಯಾನ್ಯುವಲ್ ಖಾತಾಗಳನ್ನ ಸ್ಟಾಪ್ ಮಾಡಿರುವ ಒಂದೇ ಉದ್ದೇಶ ಏನಪ್ಪಾ ಅಂದಾಗ, ಫೇಕ್ ಖಾತಾಗಳು, ಬೋಗಸ್ ಡಾಕ್ಯುಮೆಂಟ್ಗಳನ್ನ ಕೊಟ್ಟು ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಈ ತರದ ಡಾಕ್ಯುಮೆಂಟ್ ರಿಜಿಸ್ಟರ್ ಆಗ್ಬಾರ್ದು ಅಂತಾನೆ ಈ ತರದ ಸಾಫ್ಟ್ವೇರ್ಗಳನ್ನ ಡಿಸೈನ್ ಮಾಡಿ ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರೋ ಮಾಹಿತಿಗಳನ್ನ ವಿಡಿಯೋಗಳ ಮೂಲಕ ನಿಮ್ ಜೊತೆ ಹಂಚ್ಕೊಂತಾ ಇದ್ದೀನಿ. ನಿಮ್ಗೆ ಅರ್ಥ ಆಗ್ತಾ ಇದೆಯೋ ಇಲ್ವೋ ಅದು ನಿಜವಾಗ್ಲೂ ನನ್ಗೆ ಅರ್ಥ ಆಗ್ತಾ ಇಲ್ಲ. ಸೊ ಅದ್ ಹೇಳೋದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳು ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬಾ ಜನ ಕೇಳ್ತಾ ಇರೋದು ಏನಪ್ಪಾ ಅಂದ್ರೆ, ಯಾವತ್ತು ನನ್ನ ಪ್ರಾಪರ್ಟಿ ಖಾತಾ ಮಾಡ್ತಾರೆ ಅಂದ್ರೆ ನಂದು ರೆವಿನ್ಯೂ ಸೈಟು ಸರ್, ಯಾವತ್ತು ನನ್ನ ಪ್ರಾಪರ್ಟಿಗೆ ಖಾತಾ ಮಾಡ್ತಾರೆ, ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದೆ ಈ ಸರ್ಕಾರ? ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ, ಯಾವತ್ತು ಆ ರೆವಿನ್ಯೂ ರಿಜಿಸ್ಟ್ರೇಷನ್ ಓಪನ್ ಮಾಡ್ತಾರೆ? ಸೊ ಈ ವಿಡಿಯೋ ಮೂಲಕ ನಾನು ಒಂದು ನಿಮ್ ಜೊತೆ ಹಂಚ್ಕೊಳಕ್ ಬಯಸ್ತೀನಿ, ರೆವಿನ್ಯೂ ರಿಜಿಸ್ಟ್ರೇಷನ್ ಇನ್ಮೇಲೆ ಆಗಲ್ಲ. ನೀವು ರೆವಿನ್ಯೂ ರಿಜಿಸ್ಟ್ರೇಷನ್ ಯಾವಾಗ ಮಾಡ್ತಾರೆ ಯಾವಾಗ ಮಾಡ್ತಾರೆ ಅಂತ ಕೇಳ್ತಾ ಇದ್ದೀರಲ್ಲ, ರೆವಿನ್ಯೂ ರಿಜಿಸ್ಟ್ರೇಷನ್ ಆಗಲ್ಲ ರೀ. ರೆವಿನ್ಯೂ ರಿಜಿಸ್ಟ್ರೇಷನ್ ಮಾಡಬಾರ್ದು ಅಂತ ತಾನೇ ಈ ಹೊಸ ಸಾಫ್ಟ್ವೇರ್ ತಂದಿರೋದು. ಎರಡನೇದು, ಈ ಡಿಜಿಟಲ್ ಖಾತಾ. ನಿಮ್ಮ ಪ್ರಾಪರ್ಟಿಗಳಿಗೆ ಡಿಜಿಟಲ್ ಖಾತಾ ಇದ್ರೇನೆ ರಿಜಿಸ್ಟರ್ ಆಗೋದು. ಸೊ ಹಿಂದಿನ ವಿಡಿಯೋಲ್ಲೂ ತಿಳಿಸ್ಕೊಟ್ಟಿದ್ದೀನಿ, ಈ ಖಾತಾ ಇದ್ರೇನೆ ರಿಜಿಸ್ಟರ್ ಆಗೋದು ಅಂತ. ನೀವೇನ್ ಕೇಳ್ತಾ ಇದ್ದೀರಾ, ಈಗ ನಾನು ಲೇಔಟ್ ಅಲ್ಲಿ ಒಂದು ರೆವಿನ್ಯೂ ಸೈಟ್ ನೋಡಿದ್ದೀನಿ ಸರ್, ಅದಕ್ಕೆ ಟೋಕನ್ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದೀನಿ, ಅನ್ರಿಜಿಸ್ಟರ್ ಸೇಲ್ ಅಗ್ರಿಮೆಂಟ್ ಹಾಕೊಂಡ್ಬಿಟ್ಟಿದ್ದೀನಿ, ಆ ಸೈಟು ಯಾವತ್ತು ರಿಜಿಸ್ಟರ್ ಆಗುತ್ತೆ ಅಂತ ನನ್ನ ಹತ್ರನೇ ಕೇಳ್ತಾ ಇದ್ದೀರಾ. ಅದು ಆಗಲ್ಲ ಅಂತ ಹೇಳ್ತಾ ಇದ್ದೀನಿ, ತಿರ್ಗಾ ಅದನ್ನೇ ಕೇಳ್ತಾ ಇದ್ದೀರಾ. ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಮುಂಚೆ ಎಲ್ಲ ಮಾಡ್ತಾ ಇದ್ರಲ್ಲ ಸರ್, ಈಗ ಯಾಕೆ ಮಾಡ್ತಾ ಇಲ್ಲ ಅಂತ ನಿಮ್ ಕ್ವಶನು. ಹೌದು, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಮುಂಚೆ ಮಾಡ್ತಾ ಇದ್ರು. ಯಾರಾದ್ರೂ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಲ್ಲ, EC ತೆಗ್ದೇ ತೆಗಿತೀರಾ ತಾನೇ? ಕಾಲಮ್ ನಂಬರ್ 4 ಅಲ್ಲಿ ಆರ್ಟಿಕಲ್ ನೀವು ಚೆಕ್ ಮಾಡಿದ್ದೀರಾ, ನಿಮ್ಮ ಪ್ರಾಪರ್ಟಿ ಯಾವ ಬೇಸ್ ಮೇಲೆ ರಿಜಿಸ್ಟರ್ ಆಗಿದೆ ಅಂತ? ಎಷ್ಟೋ ಜನಕ್ಕೆ BDA ಫ್ಲಾಟ್ಗಳು ಅಂತ ರಿಜಿಸ್ಟರ್ ಆಗವೆ, ಎಷ್ಟೋ ಜನಕ್ಕೆ ಬೇರೆ ಏನೋ ಆರ್ಟಿಕಲ್ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡೋರೆ.
ಅದು ಎಷ್ಟು ಸಮಸ್ಯೆ ಗೊತ್ತಾ ನಿಮಗೆ? ಅದೆಲ್ಲ ಬೇಡ ಸರ್, ನನಗೆ ರಿಜಿಸ್ಟರ್ ಆದರೆ ಸಾಕು. ಕ್ರಯ ಪತ್ರದಲ್ಲಿ ಕ್ರಯ ಅಂತ ಮೆನ್ಷನ್ ಆಗಿರುತ್ತಲ್ಲ, ಆರ್ಟಿಕಲ್ ಇಕ್ಕೊಂಡು ನನಗೇನು ಅಂತ ನೀವು ಕೇಳ್ಬೋದು. ನಾಳೆ ಸಮಸ್ಯೆ ಬಂತು ಅಂದಾಗ ಸರ್ಕಾರಕ್ಕೆ ತಾನೇ ಬೈಯೋದು, ಶಾಪ ಹಾಕೋದು. ಈಗ ಸರ್ಕಾರ ಇಂಪ್ಲಿಮೆಂಟೇಷನ್ ಮಾಡಿದೆ, ಸ್ವಲ್ಪ ಕಾಯ್ರಿ. ಈ ವಿಡಿಯೋ ಮೂಲಕ ಇನ್ನೊಂದು ಮಾಹಿತಿ ತಿಳಿಸ್ಬಿಡ್ತೀನಿ. ರೆವಿನ್ಯೂ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಲ್ಲ ರೀ, ಯಾಕಂದ್ರೆ ಸಾಫ್ಟ್ವೇರ್ ಡಿಸೈನ್ ಮಾಡಿದ ಆ ಥರ ಇದೆ. ನಿಮ್ಗೆ BDA site ಇದೆಯಾ, ಅದು ಈ ಖಾತಾ ಆಗಿರ್ಬೇಕು. BBMP ಲಿಮಿಟಲ್ಲಿ ಸೈಟ್ ಇದೆಯಾ, ಅದು ಈ ಖಾತಾ ಆಗಬೇಕು. ನಗರಸಭೆ ಪುರಸಭೆಲಿ ಇದೆಯಾ, ಅದನ್ನು ಈ ಖಾತಾ ಆಗಬೇಕು. ಅಥವಾ ಪಂಚಾಯತಿ ಸೈಟ್ಗಳಿದೆಯಾ, ಅದನ್ನು ಈ ಖಾತಾ ಆಗಿರ್ಬೇಕು. ಸೊ ಡಿಜಿಟಲ್ ಖಾತಾ ಇದ್ರೇನೆ ರಿಜಿಸ್ಟ್ರು, ಇಲ್ಲ ಅಂದ್ರೆ ಇಲ್ಲ. ನಮ್ಮ ಲೇಔಟ್ ಅವರು ಹೇಳಿದ್ರು GPA ಸರ್ವಾಧಿಕಾರ ಪತ್ರ ಅಂತೆ, ಆ ಪತ್ರ ಮಾಡ್ಕೊಂಡ್ಬಿಟ್ರೆ ನಿಮ್ದೇ ಪ್ರಾಪರ್ಟಿ ಅಂತ ಹೇಳ್ತಾ ಇದ್ದಾರೆ. ಈಗ GPA register ಮಾಡ್ಕೊಂಡ್ರೆ ಸೇಫರ್ ಅಲ್ವಾ ಸರ್, ನಾಳೆ ಏನು ಸಮಸ್ಯೆ ಬರಲ್ವಲ್ಲ? ಸೊ GPA base ಮೂಲಕ ಖಾತೆ ಮಾಡ್ಕೊಂಡ್ಬಿಡೋದಲ್ವಾ ಇವಾಗ ಅಂತ ಕೆಲವರು ಕೇಳ್ತಾ ಇದ್ದಾರೆ. ಅಲ್ಲ, GPA ಮೂಲಕ ನೀವು ರಿಜಿಸ್ಟರ್ ಮಾಡ್ಕೊಂಡ್ರಿ ಅಂದ್ರೂ ನೀವು GPA ಹೋಲ್ಡ್ರೇ ಹೊರತು ನೀವು ಮಾಲೀಕರಾಗಲ್ಲ. ನೀವು ಮಾಲೀಕರಾಗಬೇಕು ಅಂದರೆ ನಿಮಗೆ ಕ್ರಯ ಪತ್ರ ಆಗಬೇಕು. ಆಮೇಲೆ ನಿಮ್ಗೆ GPA ಕೊಟ್ಟಿರೋರು ತಿರ್ಗಾ ಬಂದು ಸೇಲ್ ಡೀಡ್ ಮಾಡಿಕೊಡ್ತಾರಾ? ಆಗಲ್ಲ. ಎರಡನೇದು, ನೀವು ಹೋಗ್ಬಿಟ್ಟು GPA ಮೂಲಕ ಖಾತಾ ಮಾಡ್ಕೊಳಕ್ ಹೋಗಿ ಹೆಂಗೋ ಖಾತಾ ಮಾಡ್ಕೊಂಬಿಟ್ರಿ, ಅವಾಗ ಖಾತೆಯಲ್ಲಿ ಏನು ಬರುತ್ತೆ? ಹೋಲ್ಡರ್ ಖಾತಾ ಅಂತಾನೆ ಬರೋದು ಹೊರತು ಮಾಲೀಕರು ಅಂತ ಬರಲ್ಲ. ಫಸ್ಟ್ ಅದರ್ಥ ಮಾಡ್ಕೊಳ್ಳಿ. ಇಲ್ಲಿಯವರೆಗೂ ವಿಡಿಯೋ ನೋಡಿರೋರಿಗೆ ಧನ್ಯವಾದಗಳು. ನನಗೆ ಗೊತ್ತಿರಂಗೆ ತಿಳಿಸಿದ್ದೀನಿ, ತಪ್ಪು ತಿಳ್ಕೊಂಬೇಡಿ. ಆಮೇಲೆ ತುಂಬ ಜನ ಕೇಳ್ತಾ ಇರೋದು ಏನಪ್ಪಾ ಅಂದಾಗ, ನನ್ನ ರೆವಿನ್ಯೂ ಸೈಟ್ಗೆ ಯಾವತ್ತು ಖಾತಾ ಮಾಡ್ತಾರೆ ಅಂತ. ಸೊ ಸರ್ಕಾರ ಕ್ಲಿಯರ್ ಆಗಿ ನೀಟಾಗಿ ತಿಳಿಸ್ಬಿಟ್ಟಿದೆ, ಯಾರ್ಯಾರಿಗೆ ಕ್ರಯ ಪತ್ರಗಳಾಗಿದೆ ರೆವಿನ್ಯೂ ಸೈಟ್ಗಳಲ್ಲಿ, ಯಾರ್ಯಾರಿಗೆ ಕ್ರಯ ಪತ್ರಗಳಾಗಿದೆಯೋ ಆ ಪ್ರಾಪರ್ಟಿಗಳಿಗೆ ಮಾತ್ರ ಬಿ ಖಾತಾ ಕೊಡ್ತಾರೆ. ಅದು ಪಂಚಾಯಿತಿ ಲಿಮಿಟಲ್ಲಾಗಿರಲಿ ಅಥವಾ BBMP ಲಿಮಿಟಲ್ಲಾಗಲಿ ಅಥವಾ ನಗರಸಭೆಗಳಾಗಲಿ ಪುರಸಭೆಗಳಾಗಲಿ ಎಲ್ಲೇ ಆಗಿರಲಿ, ರೆವಿನ್ಯೂ ಸೈಟು ಅಂತ ನೀವು ರಿಜಿಸ್ಟರ್ ಮಾಡ್ಕೊಂಡಿದ್ರೆ, ಸೇಲ್ ಡೀಡ್ ಮಾಡ್ಕೊಂಡಿದ್ರೆ ನಿಮಗೆ 11B ಕೊಟ್ಟೇ ಕೊಡ್ತಾರೆ. BBMP ಲಿಮಿಟ್ಸಲ್ಲಿ ಫ್ಲ್ಯಾಟ್ಗಳಿಗೆ ನಿಮ್ಮ ಹೆಸರು ರಿಜಿಸ್ಟರ್ ಆಗಿದೆಯಾ, ನಿಮ್ಗೂ ಈ ಖಾತಾ 100% ಸಿಗುತ್ತೆ, ತಲೆ ಕೆಡ್ಸ್ಕೊಂಬೇಡಿ. ಆದರೆ ಅಕ್ರಮ ಸಕ್ರಮ ಎಲ್ಲ ಬರುತ್ತಾ ಅಂತ ಕೇಳಬೇಡಿಯಪ್ಪ, ಯಾಕಂದರೆ ಅದು ನನಗೂ ಗೊತ್ತಿಲ್ಲ, ಸರ್ಕಾರ ಇನ್ನೂ ಡಿಸೈಡ್ ಮಾಡಿಲ್ಲ. ಆದರೆ ಫ್ಲ್ಯಾಟ್ಗಳಿಗೂ ಖಾತಾ ಮಾಡ್ತೀವಿ, 11B ಕೊಡ್ತೀವಿ ಅಂತ ಡಿಕ್ಲೇರ್ ಮಾಡಿದ್ದಾರೆ. ನಮ್ಮ ಸೈಟು ರಿಜಿಸ್ಟರ್ ಆಗಿದೆ, DC conversion ಆಗಿದೆ, ಆದರೆ ಇಷ್ಟು ದಿನದಿಂದ ಖಾತಾ ಕೊಟ್ಟೇ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರೋವ್ರಿಗೆ.
ರೆವಿನ್ಯೂ ಲೇಔಟಲ್ಲಿ ನನ್ನ ಹೆಸರಿಗೆ ಸೈಟ್ ರಿಜಿಸ್ಟರ್ ಆಗಿದೆ ಸರ್, ಖಾತಾನೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇರೋರ್ಗೆ ಎಲ್ಲರಿಗೂ ಖಾತಾ ಭಾಗ್ಯ ಸಿಗುತ್ತೆ. ಬಟ್ ಅದಕ್ಕೆ ಒಂದು 2-3 ಮಂತ್ಸ್ ಕಾಯಬೇಕು. ಪಂಚಾಯತ್ ಲಿಮಿಟ್ಗಳಿರುವ ಎಲ್ಲ ಪ್ರಾಪರ್ಟಿಗಳಿಗೆ, ಅಂದರೆ ರಿಜಿಸ್ಟರ್ ಆಗಿರುವ ಎಲ್ಲ ಪ್ರಾಪರ್ಟಿಗಳಿಗೆ ಈ ಖಾತಾ 11B ಸಿಕ್ಕೇ ಸಿಗುತ್ತೆ. ಒಂದು 3 to 4 months ಕಾಯಿರಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ನೀವು ಹೇಳಿದ್ದೆಲ್ಲ ಸರಿ ಸರ್ ಅಂತ ಕೆಲವರು ಅರ್ಥ ಮಾಡ್ಕೊಂಡಿರ್ತೀರಾ, ಇನ್ನು ಕೆಲವರು ಈಗಲೂ ಡೌಟ್ ಇರುತ್ತೆ, ಏನಪ್ಪ ಅದು ಅಂದಾಗ ಎಲ್ಲ ಹೇಳ್ಬಿಟ್ರಿ ಸರ್, ಆದರೆ ಈಗಲೂ ರೆವಿನ್ಯೂ ಲೇಔಟ್ ಇದೆ, ಹೊಸ್ದಾಗಿ ಮಾಡ್ತಾ ಇದ್ದಾರೆ, ಅವರು ಒಂದು ಆಶ್ವಾಸನೆ ಬೇರೆ ಕೊಡ್ತಾ ಇದ್ದಾರೆ, ನೀವು ತಲೆ ಕೆಡ್ಸ್ಕೊಂಬಿಡಿ, ನೀವು ಬುಕ್ಕಿಂಗ್ ಮಾಡ್ಕೊಂಡು ಅಮೌಂಟ್ ಕೊಟ್ಟಿರಿ, ಸೇಲ್ ಅಗ್ರಿಮೆಂಟು GPAನೋ ಮಾಡಿಕೊಡ್ತೀವಿ, ಸ್ವಲ್ಪ ದಿನ ಕಾಯಿರಿ, ನಿಮ್ಗೆ ಯಾಕೆ ಈ ಖಾತಾ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ನನಗೆ ಗೊತ್ತು ಅಂತ ಹೇಳ್ತಾ ಇಲ್ಲ, ಕೆಲವು ಮಾಹಿತಿಗಳು ನೀವು ಅರ್ಥ ಮಾಡ್ಕೊಂಡು ನೀವು ಇದು ಮಾಡ್ಕೊಳ್ಳಿ. ಯಾಕಂದರೆ ನನ್ಗೆ ಗೊತ್ತಾಗ್ಬಿಡ್ತು ನೀವು ರೆವಿನ್ಯೂ ಸೈಟ್ ತಗೊಳ್ಳೋದನ್ನ ನಿಲ್ಸಲ್ಲ ಅಂತ. ಸೊ ಅದಕ್ಕಂತಾನೆ ನಿಮಗೆ ಈ ಮಾಹಿತಿ ಏನಪ್ಪ ಅದು ಅಂದಾಗ, ನಿಮ್ಗೆ ಹೆಂಗೂ ರಿಜಿಸ್ಟರ್ ಮಾಡಿಕೊಡ್ತಾರೆ, GPA register ಮಾಡಿಕೊಡ್ತಾರೆ. GPA ರಿಜಿಸ್ಟ್ರಲ್ಲಿ ಏನಪ್ಪ ಇರುತ್ತೆ, ಲ್ಯಾಂಡ್ ಓನರ್ ಹೆಸರು ಹಾಗೂ ಪರ್ಚೇಸರ್ ಯಾರಿದ್ದಾರೋ ಸೈಟ್ ಪರ್ಚೇಸರ್ ಅವ್ರ ಹೆಸರು. ಲ್ಯಾಂಡ್ ಓನರ್ ಅಂತೂ ಡೆವಲಪ್ ಮಾಡಿರಲ್ಲ, ಡೆವಲಪರು ಅಥವಾ ಬಿಲ್ಡ್ರು ಇರ್ತಾರಲ್ಲ ಲೇಔಟ್ ಮಾಡಿರೋರು, GPL ಅವ್ರ ಹೆಸರನ್ನು ಇನ್ಕ್ಲೂಡ್ ಮಾಡಿಸಿ. ಯಾಕೆ ಆಗಲ್ಲ ಅಲ್ಲ, ಕಷ್ಟ ಆಗುತ್ತೆ. ಹಂಗೆ ಸ್ಲ್ಯಾಬೇ ಇಲ್ಲ, ಸ್ಲ್ಯಾಬೇ ಇಲ್ಲ ಅನ್ನೋರು ಖಾತೆ ಕೊಡ್ತೀನಿ ಅಂತ ಆಶ್ವಾಸನೆ ಹೆಂಗ್ ಕೊಡ್ತಾರೆ? ಇದೇ ಥರ ಸಿಟಿ ಲಿಮಿಟ್ಗಳಲ್ಲಿ ಎಷ್ಟೋ ಪ್ರಾಪರ್ಟಿಗಳಿಗೆ ಏ ಖಾತಾ ಅಂತ ರಿಜಿಸ್ಟರ್ ಮಾಡಿಸ್ಬಿಟ್ಟು ಬೋಗಸ್ ಆಗೋಯ್ತು. ಇವತ್ತು ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ, ಮಾಡ್ಕೊಂಡಿರೋರು ಗೊತ್ತಿರುತ್ತೆ. ಅದನ್ನ ನಂಬ್ಕೊಂಡು ಅದೇ ಥರನೇ ಇಲ್ಲಿ ಈ ಖಾತಾ ಕೊಡ್ತೀನಿ ಅಂತ ನಿಮಗೆ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಒಂದಂತೂ ಗೊತ್ತಾಗ್ಬಿಡ್ತು, ರೆವಿನ್ಯೂ ರಿಜಿಸ್ಟ್ರೇಷನ್ನು ಸ್ಟಾಪ್ ಆದ್ರೂ ರೆವಿನ್ಯೂ ಲೇಔಟ್ ಮಾಡೋರು ಸ್ಟಾಪ್ ಆಗಲ್ಲ, ಆ ರೆವಿನ್ಯೂ ಸೈಟ್ನ ತಗೊಳ್ಳೋರು ಸ್ಟಾಪ್ ಆಗಲ್ಲ ಅಂತ ಈ ವಿಡಿಯೋ ಮೂಲಕ ನನಗೂ ಗೊತ್ತಾಗ್ಬಿಟ್ಟಿದೆ. ಮಿಕ್ಕಿದ್ದು ನಿಮಗೆ ಬಿಟ್ಟಿದ್ದು. ಪಾರ್ಟ್ 2 ವಿಡಿಯೋ ಮಾಡ್ತೀನಿ. ಇದು ನಿಮ್ಗೆ ಅರ್ಥ ಆಯಿತು ಅಂದರೆ ಕಮೆಂಟ್ ಮಾಡಿ, ಹಾಗೆ ಲೈಕು ಶೇರು ಮಾಡಿ. ಅಟ್ಲೀಸ್ಟು 4 ಜನಕ್ಕೆ ಯೂಸ್ಫುಲ್ ಆಗ್ಬೋದು. ನಿಮ್ಗೆ ಅರ್ಥ ಆಗಿಲ್ಲ ಅಂದಾಗ ತಪ್ಪು ತಿಳ್ಕೊಂಬಿಡಿ.